ಸುಬ್ರಹ್ಮಣ್ಯ ಹೊಸಕೆರಲ್ಲಿ ವಾರ್ಡ್ ಒನ್ ಸಿಕ್ಸ್ಟಿ ಒನ್ ಸಮಸ್ತ ನಾಗರಿಕರಿಗೂ ಎಲ್ಲರಿಗೂ ಆ ಗಣೇಶ ಗೌರಿ ನಿಮ್ಮ ಮನೆಗೆ ಬಂದು ಆಶೀರ್ವಾದ ಮಾಡಲಿ ಆಯುಷು ಆರೋಗ್ಯ ಪ್ರತಿಯೊಂದು ಸಮೃದ್ಧಿ ಆಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನಿಮ್ಮೆಲ್ಲರಿಗೂ ಸಮಸ್ತ ಕರ್ನಾಟಕ ಜನತೆಗೂ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು ನಮ್ಮ ಬಿ ಜೆ ಪಿ ಪಕ್ಷದಲ್ಲಿ ಸದಸ್ಯತೆಯನ್ನು ಆಲ್ರೆಡಿ ನಮ್ಮ ಅಶೋಕ್ ನೇತೃತ್ವದಲ್ಲಿ ನಾವೆಲ್ಲರೂ ವಾರ್ಡ್ ಲೆವೆಲ್ ಮಟ್ಟದಲ್ಲಿ ಮೀಟಿಂಗ್ಗಳನ್ನು ಮಾಡಿ ಪ್ರತಿಯೊಬ್ಬರಿಗೂ ನಾವು ಹೇಗೆ ಮಾಡಬೇಕು ಅನ್ನೋ ಒಂದನ್ನು ನಾವು ತಿಳಿಸ್ಕೊಟ್ಟಿದ್ದೀವಿ ಅಪ್ಲಿಕೇಶನ್ ಆಗಿರ್ಬೋದು ಮಿಸ್ ಕಾಲ್ ಕೊಡುವಂಥ ರೀತಿಯಲ್ಲಾಗಿರ್ಬೋದು ಜನಕ್ಕೆ ಪ್ರಚಾರ ಮಾಡಿದ್ದೀವಿ ಅದರ ಅಭಿಯಾನ ಪ್ರತಿದಿನ ನಡೀತಾ ಇದೆ ನಮ್ಮ ಕಾರ್ಯಕರ್ತರುಗಳು ಮತ್ತು ಮುಖಂಡರುಗಳು ಪ್ರತಿಯೊಬ್ಬರು ಈ ಕಾರ್ಯಲ್ಲಿ ನಿರಂತರವಾಗಿ ತೊಡಗಿದ್ದಾರೆ ನಮ್ಮ ಬಿ ಜೆ ಪಿ ಪಕ್ಷವನ್ನು ಕಟ್ಟಲು ಅವರು ಸಮಸ್ತ ಯಾವ ಮಟ್ಟಕ್ಕಾಗುತ್ತೋ ಆ ಮಟ್ಟಕ್ಕೆ ಅವರು ಶ್ರಮವನ್ನು ವಹಿಸ್ತಾ ಇದ್ದಾರೆ ಪ್ರತಿಯೊಬ್ಬ ನಾಗರಿಕರಿಗೂ ಗಣೇಶನ ಮೂರ್ತಿಯನ್ನು ನೀವು ತಂದು ಪೂಜೆ ಮಾಡ್ತೀರಾ ಆ ಮೂರ್ತಿ ಯಾವುದರಿಂದ ಮಾಡಿದ್ದಾರೆ ಅನ್ನೋದನ್ನು ನೀವು ಯೋಚನೆ ಮಾಡಿ ನಾವು ದೇವರು ಬಂದ ಮೇಲೆ ನಾವು ಒಳ್ಳೇದು ಮಾಡಬೇಕು ಅಂದರೆ ನಮಗೆ ಒಳ್ಳೇದಾಗಬೇಕು ಅಂತ ನಾವು ಬಯಸ್ತಾ ಇರ್ಬೇಕಾರೆ ನಾವು ನಮ್ಮ ನೇಚರ್ನ ಹಾಳು ಮಾಡ್ಕೋಬಾರ್ದು ಅಂದರೆ ಪರಿಸರ ಗಣಪತಿನ ನೀವು ತಗೊಂಡ್ ಬನ್ನಿ ಅಂದರೆ ಆ ಒಂದು ಗಣೇಶ ತಂದಿರೋದರಿಂದ ನೀವು ನೀರಲ್ಲಿ ಬಿಟ್ಟಾಗ ಅದನ್ನು ಯೂಸ್ ಮಾಡುವಂತಹ ಕೆಮಿಕಲ್ಗಳನ್ನ ಅವೆಲ್ಲವೂ ಕೂಡ ಎಷ್ಟೋ ಜೀವರಾಶಿಗಳಿಗೆ ಹಾನಿಯಾಗುತ್ತೆ ಅದನ್ನು ಮಾಡಬೇಡಿ ದಯವಿಟ್ಟು ಅದನ್ನು ಮಾಡಬೇಡಿ ಯಾವುದಾದ್ರೂ ನೀವೇ ಸ್ವತಃ ಖುದ್ದಾಗಿ ಪರಿಶೀಲಿಸಿ ಅದು ನೇಚರ್ಗೆ ನಮ್ಮ ಪರಿಸರಕ್ಕೆ ಸಂಬಂಧಪಟ್ಟಂತಹ ಗಣಪತಿನೇ ತಗೊಂಡು ಬನ್ನಿ ಈಗ ಗ್ರೀನ್ ಗಣಪತಿ ಅನ್ನೋದೊಂದು ಕಾನ್ಸೆಪ್ಟು ಬಹಳ ವರ್ಷಗಳಿಂದ ಇದೆ ನಾವೆಲ್ಲ ಎಜುಕೇಟ್ ಆಗ್ತಾ ಇದ್ದೀವಿ ಸ್ವಲ್ಪ ಆಡಂಬರವನ್ನು ಬಿಟ್ಟು ಅಲ್ಲೆಲ್ಲೋ ದುಡ್ಡು ಜಾಸ್ತಿ ಖರ್ಚಾಗ್ತಿದೆ ಇಲ್ಲ ಪರಿಸರ ಗಣಪತಿ ಸ್ವಲ್ಪ ಜಾಸ್ತಿ ಆಗ್ತಿದೆ ಇವೆಲ್ಲ ಒಂದು ಯೋಚನೆಯನ್ನು ಪಕ್ಕಕ್ಕಿಟ್ಟು ನಿಮ್ಮ ಮನೆಯಲ್ಲಿ ಒಳ್ಳೆಯ ಪರಿಸರ ಪರಿಸರವನ್ನು ಕಾಪಾಡುವಂಥದ್ದು ಅಂದರೆ ನೀವೊಂದು ಆ ಮಣ್ಣಿನ ಗಣಪತಿ ತಂದರೆ ಅದು ನೀರಲ್ಲಿ ವಿಸರ್ಜನೆ ಮಾಡಿ ಮಣ್ಣು ಹಾಕಿದ್ರೆ ಅದರಲ್ಲಿ ಬೀಜಗಳನ್ನ ಹಾಕಿ ಮತ್ತೆ ಗಿಡ ಬೆಳೆಯುವಂಥ ಮಾಡಿ ಆ ಗಿಡನೇ ದೇವರಂತ ಪೂಜೆ ಮಾಡಿ ಖಂಡಿತ ಇವತ್ತು ನಮಗೆ ದೇವರು ಕಣ್ಣಿಗೆ ಕಾಣ್ತಾ ಇದ್ದಾರೋ ಇಲ್ವೋ ನಮ್ಮ ಪರಿಸರವೇ ದೇವರು ಆ ಒಂದು ಗಿಡ ಮರ ಬೆಳೆಯುತ್ತಲ್ಲ ಅದೇ ನಿಮಗೆ ಕೊಡುವಂತಹ ಒಳ್ಳೆ ಆಮ್ಲಜನಕ ಇವತ್ತು ಎಷ್ಟೋ ಜನ ಇಂದ ನಾವು ಕರ್ನಾಟಕ ಟೈಮಲ್ಲಿ ಭಾಳ ಜನ ಜನ ನೋಡಿದ್ದೀವಿ ಇವತ್ತು ನೀವು ಮಾಡುವಂಥ ಒಂದು ಸಂಕಲ್ಪ ಏನಿದೆಯಲ್ಲ ಒಂದೊಂದು ಗಣೇಶನು ಒಂದೊಂದು ಮರ ಆದರೆ ಖಂಡಿತ ನಮ್ಮ ಬ್ಯಾಂಗ್ಳೂರು ಮತ್ತೆ ಗ್ರೀನ್ ಸಿಟಿ ಹಾಗೆ ಆಗುತ್ತೆ ಅನ್ನೋ ನಂಬಿಕೆ ನನ್ನಲ್ಲಿದೆ ದಯವಿಟ್ಟು ಪಾಲಿಸಿ ಅಂತ ನಾನು ಮನಸ್ಸಿಂದ ಕಳಕಳೆಯಿಂದ ಕೇಳ್ಕೊಡ್ತೀನಿ